ನಿಮ್ಮ ಜೀವನದಲ್ಲಿರುವ ಕಷ್ಟನ ಇಲ್ಲಿ ಕಳಸ ಬರವಣಿಗೆ ಮೂಲಕ ತಿಳಿಸಿ ಪರಿಹಾರ ತಿಳಿಸ್ತಾರೆ. ಹೌದು, ಇದು ಕಳಸ ಬರವಣಿಗೆಯ ಮೂಲ ಸ್ಥಾನವಾದ Hangarahalli Vidya Chowdeshwari ದೇವಸ್ಥಾನ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇದ್ರೂ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಹಾಗೆ ಜೈ ವಿದ್ಯಾ ಚೌಡೇಶ್ವರಿ ಅಂತ ಕಮೆಂಟ್ ಮಾಡಿ ತಾಯಿ ಆಶೀರ್ವಾದ ಪಡೆದುಕೊಳ್ಳಿ.
ಮನಸ್ಸಲ್ಲಿ ಅನ್ಕೊಂಡು ಜಸ್ಟ್ ಹೋಗಿ ನಿಂತ್ಕೊಂಡೆ ಅಷ್ಟೇ, ಬಟ್ ಅವರೇ ಕಂಪ್ಲೀಟ್ ನನ್ನ ಮನಸ್ಸಲ್ಲಿ ಏನಿತ್ತೋ ಪ್ರತಿಯೊಂದು ಹೇಳಿದ್ದಾರೆ.
ಪ್ರತಿ ಸತಿ ಬಂದಾಗ್ಲೂ ಸಮಸ್ಯೆಗೋಸ್ಕರ ಕೇಳಿಸ್ಕೊಂಡಿದೀವಿ. ಕರೆಕ್ಟಾಗಿ ಮನಸ್ಸಲ್ಲಿರೋದೇ ಅಮ್ಮ ಹೇಳ್ತಾರೆ, ಹೇಳ್ಬಿಟ್ಟು ಅದಕ್ಕೆ ಪರಿಹಾರನೂ ಕೊಡ್ತಾರೆ. ಅದರಿಂದ ನಾವು ಚೆನ್ನಾಗಾಗಿದ್ದೀವಿ, ಅದಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದೀವಿ.
ನಮ್ಮ ಮಕ್ಕಳಿಗೆ ಕೆಲಸ ಇರಲಿಲ್ಲ, ಅಮೇರಿಕಾದಲ್ಲಿದ್ದಾಳೆ ನನ್ನ ಮಗಳು, ಕೆಲಸ ಆಯ್ತು ಅವಳಿಗೆ, ಅದರಿಂದ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಈ ಸನ್ನಿಧಿ ಬಂದಾಗಲಿಂದ ಸ್ವಲ್ಪ ಮನಸ್ಸಿಗೆ ಶಾಂತಿ ಅನಿಸ್ತಾ ಇದೆ.
ಮನೆಯಲ್ಲಿ ಸಮಸ್ಯೆ ಇದು, ಯಜಮಾನ್ರ ಸಮಸ್ಯೆ ಇತ್ತು, ಆರ್ಥಿಕವಾಗಿ ಸಮಸ್ಯೆ ಇತ್ತು, ಬಿಸ್ನೆಸ್ ಇಟ್ಟಿದ್ದೀವಿ, ಸ್ವಲ್ಪ ಲಾಸ್ ಆಗ್ತಿತ್ತು. ಹಂಗಾಗಿ ಅಮ್ಮನವ್ರನ್ನ ಕೇಳಿದ್ವಿ, ಅಮ್ಮವ್ರು ಹೇಳಿದರು ಮಡ್ಲಕ್ಕಿ ಕೊಡಲಿಕ್ಕೆ, ಬಂದು ಮಡ್ಲಕ್ಕಿ ಕೊಟ್ಟಿದ್ದೀವಿ. ಇದು ಎರಡನೇ ಸತಿ ಮಡ್ಲಕ್ಕಿ ಕೊಡ್ತಾ ಇರೋದು. ಚೆನ್ನಾಗಾಗ್ತಿದೆ, ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಿದೆ, ಮನೆಯವ್ರು ಕೂಡ ಎಲ್ಲ ಚೆನ್ನಾಗಿ, ಆರೋಗ್ಯ ಸಮಸ್ಯೆ ಎಲ್ಲ ಇತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಖಂಡಿತವಾಗ್ಲೂ ನಂಬಲೇಬೇಕು, ಇಲ್ಲಿ ದೇವ್ರು ಇರೋದು ನಿಜ. ಬಂದರೆ ಯಾರಾದರೂ ಬಂದು ನೀವು ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಅದು ಅನುಭವ ಆಗುತ್ತೆ, ಆಗಲೇ ಗೊತ್ತಾಗೋದು. ತುಂಬ ಪವರ್ಫುಲ್ ಇದೆ, ಇಲ್ಲಿ ಬರಬೇಕು ಎಲ್ಲರೂ ಬರ್ರಿ. ಯಾರೇ ಸಮಸ್ಯೆದಲ್ಲಿ ಇರೋರು ಯಾರೇ ಇದ್ದರೂ ಕೂಡ ಬಂದು ನೀವು ಒಂದ್ಸತಿ ವಿಸಿಟ್ ಮಾಡಿ ಅಮ್ಮನ ದರ್ಶನ ಪಡೀರಿ, ನಿಮ್ಗೆ ಆಗಲೇ ಗೊತ್ತಾಗುತ್ತೆ, ಆಗಲೇ ನಿಮಗೆಲ್ಲ ಅರ್ಥ ಆಗೋದು.
ಪರ್ಫೆಕ್ಟಾಗಿ ಹೇಳ್ತಾರೆ. ಬೇರೆ ಕಡೆ ಆದರೆ ಅವರು ಏನೋ ಗೆಸ್ ಮಾಡಿ ನಮ್ಮಿಂದ ಕ್ಲೂ ತಗೊಂಡು ಹೇಳ್ತಾರೆ. ಆದರೆ ಇಲ್ಲಿ ಏನು ಕ್ಲೂ ತಗೊಳ್ಳದೆ ನಾವು ಹೋಗಿ ಅಲ್ಲಿ ನಿಂತ್ಕೊಂಡ ತಕ್ಷಣ ಅಲ್ಲಿ ಏನು ತಾಯಿ ಬರೆದಿರ್ತಾರೋ ಅದನ್ನು ಸ್ವಾಮಿಗಳು ಹೇಳ್ತಾರೆ. ಬೇರೆ ಕಡೆ ನಮ್ಮಿಂದನೇ ಇನ್ಫಾರ್ಮೇಷನ್ ತಗೊಂಡು ಅದರಿಂದನೇ ಗೆಸ್ ಮಾಡಿ ಹೇಳ್ತಾರೆ. ಕಷ್ಟದಲ್ಲಿರೋರು ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಾರಿ ಇಲ್ಲಿಗೆ ಬಂದು ಆ ತಾಯಿ ಆಶೀರ್ವಾದ ಪಡೆದು ನಿಮ್ಮ ಕಷ್ಟ ಏನಿದೆಯೋ ಅದನ್ನು ತಾಯಿಗೆ ಒಪ್ಪಿಸಿದ್ರೆ ಆ ತಾಯಿ ಪರಿಹಾರ ಮಾಡ್ತಾಳೆ ಅಂತ 100% ನಮ್ಗೆ ನಂಬಿಕೆ ಇದೆ.
ವಿಶ್ವಕ್ಕೆ ಸನಾತನ ಧರ್ಮ ನಾಂದಿಯಾಗಿದೆ. ಈ ಸನಾತನ ಧರ್ಮನ ನಂಬಲೇಬೇಕು, ವಿಶ್ವನೇ ನಂಬಬೇಕು. ಅಮೇರಿಕಾ ಆಗಲಿ, ಇಂಗ್ಲೆಂಡ್ ಆಗಲಿ, ಯಾವುದೇ ದೇಶ ಆದರೂ ನಂಬಲೇಬೇಕು. ಇವತ್ತು ಇಂಗ್ಲೆಂಡ್ನಲ್ಲೂ ಕೂಡ ಹಿಂದೂ ಆಗಿ ಕನ್ವರ್ಟ್ ಆಗ್ತಾ ಇದ್ದಾರೆ ತುಂಬ ಜನ. ಅವರೆಲ್ಲ ಈ ಸನಾತನ ಧರ್ಮದ ಬೇಸ್ ಮೇಲೇ ಬರ್ತಾ ಇರೋದವರು. ಹಾಗಾಗಿ ಚೌಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಎಲ್ಲ ನಿಜಾನೇ ಹೇಳಿದ್ರು, ಕರೆಕ್ಟಾಗೇ ಹೇಳಿದ್ರು. ನಮ್ಮ ಮನಸ್ಸಲ್ಲಿ ಏನಿತ್ತೋ ಎಲ್ಲ ಅದನ್ನೇ ಹೇಳಿದ್ರು. ಏನು ಸಮಸ್ಯೆ ಇದೆ ಅದಕ್ಕೆ ಪರಿಹಾರಗೋಸ್ಕರ ಮಡ್ಲಕ್ಕಿ ತುಂಬಕ್ಕೆ ಹೇಳಿದ್ರು, ಅದಕ್ಕೆ ಇವತ್ತು ಬಂದಿದ್ದೀವಿ ನೋಡಿ. ಸ್ವಾಮಿಗಳಿಗೂ ನಾವೇನೂ ಹೇಳಿರಲಿಲ್ಲ, ನಮ್ಮ ನೋಡಿದ ತಕ್ಷಣ ಅವರೇ ಎಲ್ಲ ಹೇಳಿದ್ರು ನೋಡಿ. ತುಂಬ ಶಕ್ತಿ ಇದೆ ಇದರಲ್ಲಿ, ಬಂದರೆ ಅವ್ರಿಗೆ ಗೊತ್ತಾಗತ್ತೆ ಎಷ್ಟು ಶಕ್ತಿ ಇದೆ. ಪಾಸಿಟಿವ್ ಎನರ್ಜಿ ಅಂತೂ ತುಂಬ ಇದೆ. ಮನ್ಸಿಗೊಂಥರ ಖುಷಿ ಅನಿಸುತ್ತೆ, ಏನು ಯೋಚನೆಗಳು ಬರಲ್ಲ ಒಳಗಡೆ ಬಂದಾಗ. ಬಸವಣ್ಣ ನೋಡಿದಾಗೂ ಅಷ್ಟೇ ಖುಷಿ ಆಗತ್ತೆ. ಅದು ಪ್ರಸಾದ ಕೊಡೋದಿರ್ಬೋದು, ಹೇಳೋದಿರ್ಬೋದು, ಮನ್ಸಿಗೊಂಥರ ನೆಮ್ಮದಿ ಅನ್ಸುತ್ತೆ, ಚೆನ್ನಾಗಿದೆ. ಕಷ್ಟ ಏನಿದೆಯೋ ಅಮ್ಮ ಹತ್ರ ಹೇಳ್ಕೊಳ್ಳಿ. ಚೌಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡೇ ಮಾಡ್ತಾಳೆ. ಆರಾಮಾಗಿ ಬನ್ನಿ, ಧೈರ್ಯವಾಗಿ ಬನ್ನಿ, ಯಾವುದೇ ಕಷ್ಟಕ್ಕೂ ಹೆದರ್ಕೋಬೇಡಿ, ದೇವರಿದ್ದಾರೆ.
ಚೌಡೇಶ್ವರಿ ತಾಯಿನ ನೋಡ್ಕೊಂಡು ಹೋದಾದ್ಮೇಲೆ ಏನೋ ಒಂಥರ ಲೈಫ್ ಚೇಂಜ್ ಆದಂಗೆ ಅನಿಸುತ್ತೆ. ಆ್ಯಂಡ್ ತಾಯಿ ನಮ್ಮ ಜೊತೆ ಯಾವಾಗಲೂ ಇರ್ತಾಳೆ ಅಂತ ಒಂದು ಖುಷಿ. ನಾವು ಹರಕೆ ಮಾಡ್ಕೊಂಡಿರೋದೆಲ್ಲ ದೇವಿ ನಡೆಸ್ಕೊಂಡು ಬಂದಿದ್ದಾಳೆ.
ನಮಗೆ ಅಷ್ಟೇ ಸಾಕು. ನಾನು ಒಂದೇ ಮಾತು ಹೇಳ್ತೀನಿ, ನೀವು ನಿಮ್ಮ ಕಷ್ಟ ಎಲ್ಲ ಬಂದ್ಬಿಟ್ಟು ತಾಯಿ ಚೌಡೇಶ್ವರಿ ಕೊಟ್ಬಿಡಿ, ದೇವಿ ನೋಡ್ಕೊಳ್ತಾಳೆ. ನಾವು ಆ್ಯಸ್ ಹ್ಯೂಮನ್ಸ್ ನಾವೆಲ್ಲದು ವರಿ ಮಾಡ್ಕೊಳಕ್ಕಾಗಲ್ಲ. ವರಿ ಮಾಡ್ಕೊಂಡ್ರೆ ಬರೀ ಹೆಲ್ತ್ ಕೆಡತ್ತೆ ಅಷ್ಟೇ ಬಿಟ್ಟು ಇನ್ನೇನೂ ಆಗಲ್ಲ. ಈ ಕ್ಷೇತ್ರದ ಪವರೇ ಬೇರೆ. ಅಂದರೆ ತಾಯಿ ಚೌಡೇಶ್ವರಿ ಎಲ್ಲಿದ್ರೂ ಪವರೇ ಬೇರೆ. ಅದಕ್ಕೆ ಅಷ್ಟು ನಾನು ಹೇಳೋಕ್ಕಾಗತ್ತೆ.